Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಫ್ರೆಂಡ್ಸ್, ಇದು ಶಿವರಾತ್ರಿ ಹಬ್ಬಕ್ಕಿಂತ ಮುಂಚೆ ಮಾಡಿದಂಥ ವಿಡಿಯೋ. ನಾನು ವಿಡಿಯೋ ಶೇರ್ ಮಾಡೋಕ್ಕೆ ಆಗಿರಲಿಲ್ಲ. ಅಂದರೆ ಊರಿಗೆ ಹೋಗಿದ್ದೆ ಅಲ್ವಾ, ಊರಿಗೆ ನಾನು 3 ಸತಿ ಹೋಗಿ ಬಂದೆ. ಹಂಗಾಗಿ ಸ್ವಲ್ಪ ಅಲ್ಲಿ ಹೋಗೋದು, ಅಲ್ಲೊಂದು 3 ದಿವಸ 4 ದಿವಸ ಹಂಗಾಗೋದು. ಮತ್ತು ಫಸ್ಟ್ ಟೈಮ್ ಹೋದಾಗ ಒಂದು 4-5 ದಿನ, ಮತ್ತು ಮದುವೆಗೆ ಹೋದೆ. ಮದುವೆಲಿ ಅಲ್ಲಿ ಒಂದು 2-3 ದಿನ ಅಲ್ಲೋಯ್ತು. ಸೊ ಈ ಕಡೆ ಆ ಕಡೆ ಅಂದ್ಕೊಂಡು ನನಗೆ ವಿಡಿಯೋ ಶೇರ್ ಮಾಡೋಕ್ಕೆ ಆಗಿರಲಿಲ್ಲ. ಮತ್ತು ಮದುವೆ ವೀಡಿಯೋಸ್ ಎಲ್ಲ ಇತ್ತಲ್ವ, ಅದನ್ನೇ ಶೇರ್ ಮಾಡಿದೆ. ಸರಿ, ಹಳೆ ವಿಡಿಯೋ ಎಲ್ಲ ಇದೆಯಲ್ಲ, ಒಟ್ಟಿಗೆ ಅತ್ಲಾಗ ಶೇರ್ ಮಾಡಿಬಿಡೋಣ ಅಂತೇಳಿ ಇವತ್ತು ಮಾಡ್ತಾಯಿದ್ದೀನಿ. ಒಂಥರ Random vlog ಅಂತಲೇ ಅಂದ್ಕೊಳ್ಳಿ, ಯಾಕಂದರೆ ಒಂದೇ ದಿನದಂತೂ ಅಲ್ವೇ ಅಲ್ಲ. ಮನೇಲಿ ಫ್ಲೆಕ್ಸ್ ಸೀಡ್ ತಂದು ತುಂಬ ದಿನ ಆಗಿತ್ತು ಫ್ಲೆಕ್ಸ್ ಸೀಡ್ಸು. ಸೊ ಇವತ್ತು ಸ್ವಲ್ಪ ಅದನ್ನು ಕುದಿಸ್ಬಿಟ್ಟು ತನುಗೆ ಅಪ್ಲೈ ಮಾಡೋಣ ಅಂತ. ತನು ಕೂದಲು ಏನಂದರೆ ತುಂಬ ದಪ್ಪ ಇದೆ, ಬಟ್ ರಫು ಅವಳು ಏರು ಥರ ಸಿಗ್ಗಾಗತ್ತೆ. ಸರಿ, ಇದು ಹಚ್ಚಿ ನೋಡೋಣ, ಸಾಫ್ಟ್ ಆಗುತ್ತೇನೋ ಅಂತ ಹೇಳ್ಬಿಟ್ಟು ಇದನ್ನು ಇವತ್ತು ಕುದಿಸ್ಬಿಟ್ಟು ಅದು ಜೆಲ್ ಏನು ಬರುತ್ತೆ ನೋಡಿ, ಅದನ್ನು ಹಚ್ಚೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಜಸ್ಟ್ ಒಂದೂವರೆ ಲೋಟದಷ್ಟು ನೀರು ಹಾಕಿ ಒಂದು 2 ಟೇಬಲ್ ಸ್ಪೂನಷ್ಟು ಫ್ಲೆಕ್ಸ್ ಸೀಡ್ಸ್ ಹಾಕ್ಬಿಟ್ಟು ಇದನ್ನು ಕುದಿಸ್ಬೇಕು. ಒಂದು 10ರಿಂದ 15 ನಿಮಿಷ ಕುದಿಸ್ಬೇಕು ಮೀಡಿಯಮ್ ಫ್ಲೇಮಲ್ಲಿ. ಕುದಿಸಿದಾಗ ಇದೇನಾಗುತ್ತೆ, ಒಂದು ರೀತಿ ಜೆಲ್ ಥರ ಬರುತ್ತೆ. ಅದನ್ನು ಸೋಸೋದು ಹಚ್ಚೋದು ಅಷ್ಟೇ. ಇದನ್ನು ಮೋಸ್ಟ್ಲಿ ರೆಗ್ಯುಲರಾಗಿ ಅಂದರೆ ಒಂದು ವಾರದಲ್ಲಿ ಒಂದು 3 ಸತಿ, ತಿಂಗ್ಳಿಗೆ ಒಂದು 4-5 ಸತಿ ಹಚ್ಚಿದರೆ ಸಾಫ್ಟ್ ಆಗುತ್ತೆ ಅನಿಸುತ್ತೆ. ನಾನಿನ್ನೂ ಒಂದೇ ಸತಿ ಟ್ರೈ ಮಾಡಿರೋದು. ಒಂದು ಸತಿಗೆ ಸ್ವಲ್ಪ ಸಾಫ್ಟ್ ಅನ್ನಿಸ್ತು. ಇನ್ನು ಅವಾಗವಾಗ ಹಚ್ಚಿದರೆ ಚೆನ್ನಾಗಿರೋದು ಅನಿಸುತ್ತೆ. ನನಗೆ ಟೈಮ್ ಸಿಕ್ಕಲಿಲ್ಲ, ಊರಿಗೆಲ್ಲ ಹೋಗಿ ಬಂದಿದ್ದೆಲ್ಲ ಆಯ್ತಲ್ವ, ಹಂಗಾಗಿ ನಂಗೆ ಟೈಮ್ ಸಿಕ್ಕಲಿಲ್ಲ, ಮತ್ತೆ ಹಚ್ಚೋಕ್ಕೆ ಹೋಗಿಲ್ಲ. ಸೊ ಅವಾಗ ಮಾಡಿದ್ದು ನೋಡಿ, ಈ ರೀತಿ ಜೆಲ್ ಥರ ಆದಾಗ ಸ್ಟೌವ್ನ ಆಫ್ ಮಾಡಿಬಿಟ್ಟು ಇದನ್ನು ಸೋಸ್ಬಿಟ್ಟು ಹಚ್ಚುತ್ತೀನಿ. ಇನ್ನು ಊರಿಗೆ ಹೋಗಿದ್ದು, ಮನೆಯದು ಕೆಲಸದ ಬಗ್ಗೆ ಎಲ್ಲ ಕೇಳ್ತಾಯಿದ್ರಿ. ಫೌಂಡೇಶನ್ ಎಲ್ಲ ಆಗಿದೆ, ಬಟ್ ಟೈಮ್ ಸಿಕ್ಕಲಿಲ್ಲ ನನಗೆ, ಎಲ್ಲದನ್ನು ಡೀಟೇಲಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತೆ ಊರಿಗೆ ಹೋಗ್ತೀನಿ, ಊರಿಗೆ ಹೋದಾಗ ನಿಮಗೆ ಡೀಟೇಲಾಗಿ ಏನೆಲ್ಲ ಕೆಲಸ ಆಗಿದೆ, ಏನೆಲ್ಲ ಆಗ್ತಾಯಿದೆ ಅನ್ನೋದನ್ನು ನಾನು ತಿಳಿಸ್ತೀನಿ. ತುಂಬ ಜನ ಕ್ಯೂರಿಯಾಸಿಟಿ ಕೇಳಿದ್ರಿ, ಹಾಗಾಗಿ ಆವಾಗ ನಾನು ಊರಿಗೆ ಹೋದಾಗ ಅದನ್ನು ತೋರಿಸ್ತೀನಿ ನಿಮಗೆ. ಒಂದು ಕ್ಲಿಪ್ ಕೂಡ ತೊಗೊಂಡಿದ್ದೀನಿ, ನೋಡೋಣ, ಸಾಧ್ಯ ಆದರೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ನೋಡಿ ಇದನ್ನು ನೀಟಾಗಿ ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡಾದಮೇಲೆ ಇದೊಂದು ರೀತಿ ಜೆಲ್ ಥರ ಬರುತ್ತೆ ನೋಡಿ, ಈ ರೀತಿ. ಇದನ್ನೇ ನೀಟಾಗಿ ಅಪ್ಲೈ ಮಾಡೋದು. ತನುಗಿಷ್ಟು ಸಾಕಾಗುತ್ತೆ, ಯಾಕಂದರೆ ಅವಳು ಕೂದಲು ಚೂರು ದಪ್ಪ ಇದೆ ಅಲ್ವಾ, ಹಂಗಾಗಿ. ಆಮೇಲೆ ನಾನು ಏನಂದರೆ ತನುಗೆ ಈ ಥರದ್ದು ಮೆಂತೆ ಹಚ್ಚೋದು, ಎಣ್ಣೆಗೆ ಆಯಿಲ್ಗೆ ದಾಸವಾಳ, ಆಮೇಲೆ ನೆಲ್ಲಿಕಾಯಿ ಇದನ್ನೆಲ್ಲ ಹಚ್ಚೋದು. ಹಂಗಾಗಿ ಅವಳ ಕೂದಲು ಚೆನ್ನಾಗಿ, ನಾನು ಸ್ಟಾರ್ಟಿಂಗಿಂದನೂ ಅದನ್ನು ಮಾಡ್ಕೊತಾನೆ ಬಂದಿದ್ದೀನಿ. ನನಗೆ ಸ್ವಲ್ಪ ನಾನು ಹಚ್ಕೋತಾ ಇದ್ದೆ, ನಾನು ಈ ನಡುವೆ ಏನೂ ಹಚ್ಕೋತಾ ಇಲ್ಲ, ಸೋಮಾರಿ ಥರ ಆಗ್ಬಿಟ್ಟಿದ್ದೀನಿ. ನನ್ನ ಕೂದಲು ತುಂಬಾ ಉದುರುತ್ತೆ. ಎಣ್ಣೆ ಹಚ್ಚುತ್ತೀನಿ, ರೆಗ್ಯುಲರಾಗಿ ಎಣ್ಣೆ ಹಚ್ಚುತ್ತೀನಿ, ಆದರೂ ಕೂಡ ಕೂದಲು ತುಂಬಾ ಉದುರುತ್ತೆ. ಸ್ವಲ್ಪ ನನಗೆ ಹೆಲ್ತು ಇಶ್ಯೂಸ್ ಇರೋದ್ರಿಂದನೇ ನನಗೆ ಆ ಥರ ಕೂದಲು ಇದಾಗ್ತಾ ಇರೋದು. ತನುಗೆ ಸಂಡೇ ಇತ್ತು ಅವತ್ತು, ಸಂಡೇ ಇದ್ದಿದ್ದರಿಂದ ಮನೇಲೇ ಇದ್ಲು, ಹಂಗಾಗಿ ಅವತ್ತೇ ಹಚ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಏನಂದರೆ, ತನುಗೆ ಎಕ್ಸಾಮ್ ಮುಗೀತಾ ಎಕ್ಸಾಮ್ ಮುಗೀತಾ ಅಂತ ಕೇಳ್ತಾನೆ ಇದ್ದೀರಾ. ತನುಗೆ ಎಕ್ಸಾಮ್ ಕೂಡ ಮುಗೀತು. ಎಕ್ಸಾಮ್ ಮುಗಿದು ಇವಾಗ ಅವಳಿಗೆ 9th standard class ಕೂಡ ಶುರುವಾಗಿದೆ.
ಸ್ಕೂಲ್ಗೆ ಹೋಗ್ತಾನೆ ಇದ್ದಾಳೆ. ಆದರೆ ಏನಂದರೆ ಬೇಗ ಬಿಟ್ಬಿಡ್ತಾರೆ, 12:30ಗೆ ಬಿಡ್ತಾರೆ. ಮತ್ತೇನು ಏಪ್ರಿಲ್ ತಿಂಗಳಿಗೆ ರಜಾ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಎಕ್ಸಾಮ್ ಮುಗಿದು ಒಂದು ವಾರ ಅಷ್ಟೇ ರಜಾ ಕೊಟ್ಟಿದ್ದು. ಒಂದು ವಾರ ರಜಾ ಕೊಟ್ಟಾಗ ಊರಿಗೆ ಹೋಗಿ ಊರಿಂದೆಲ್ಲ ಗುದ್ಲಿ ಪೂಜೆ ಅದು ಇದು ಎಲ್ಲ ಇತ್ತಲ್ವ, ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ. ಅದೇ ಹೇಳ್ದಂಗೆ ನಾನು 3 ಸತಿ ಊರಿಗೆ ಹೋಗಿದ್ದಾಯಿತು. ಆ ಕಡೆ ಈ ಕಡೆ ತಿರ್ಗೋದೇ ಒಂಥರ ಸುಸ್ತು ಅನ್ನಿಸ್ತದೆ. ರೆಗ್ಯುಲರಾಗಿ ನಾನು ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಅದಾದಮೇಲೆ ಇವಾಗ ನಾನು ಪ್ರೆಸೆಂಟು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಿ ಸ್ವಲ್ಪ ನನ್ನ ಎಲ್ತ್ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ನಲ್ವ ಫ್ರೆಂಡ್ಸ್, ಹಂಗಾಗಿ ಅದ್ರ ಕಡೆಗೆ ನಾನು ಚಿಕಿತ್ಸೆ ತೊಗೊತಾ ಇದ್ದೀನಿ. ಏನೆಲ್ಲ ಟೆಸ್ಟ್ಗಳು ಮಾಡಿಸ್ಕೋಬೇಕು ಅದನ್ನೆಲ್ಲ ಟೆಸ್ಟ್ಗಳು ಆಲ್ಮೋಸ್ಟ್ ಆಯಿತು. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಏನೆಲ್ಲ ಟೆಸ್ಟ್ ಮಾಡಿಸ್ಕೊಂಡಿದ್ದೀನಿ ಅಂತೆಲ್ಲ. ಹಾಗೆ ಫ್ರೆಂಡ್ಸ್, ಇದು ಶಿವರಾತ್ರಿ ದಿನದ ವ್ಲಾಗು. ಶಿವರಾತ್ರಿ ದಿನದ್ದು ಅಷ್ಟೇ ಸಣ್ಣದಾಗಿ ಕ್ಲಿಪ್ ತೊಗೊಂಡಿದ್ದೀನಿ ಅಷ್ಟೇ. ಅದನ್ನು ಏನು ಡೀಟೇಲಾಗಿ ನಾನು ವೀಡಿಯೋ ಮಾಡೋಕ್ಕೆ ಹೋಗಲೇ ಇಲ್ಲ. ಶಿವರಾತ್ರಿ ದಿನ ಮಾಮೂಲಿಯಾಗಿ ಹೊರಗಡೆ ಎಲ್ಲ ರಂಗೋಲಿ ಬಿಟ್ಟು ಹೂವು ಎಲ್ಲ ಹಾಕಿ ಇಷ್ಟು ಮಾಡಿದ್ದೆ. ಹಾಗೆ ಉರುಳಿ ಇತ್ತಲ್ವ ಫ್ರೆಂಡ್ಸ್, ನನಗೆ ಉರುಳಿಗೆ ಎಲ್ಲ ಡೆಕೋರೇಟ್ ಮಾಡೋದಂದರೆ ತುಂಬ ಇಷ್ಟ. ಸ್ವಲ್ಪ ಹೂವು ವೀಳ್ಯದೆಲೆ ಜಾಸ್ತಿ ತೊಗೊಂಬಂದ್ಬಿಟ್ಟಿದ್ರು, ವೇಸ್ಟ್ ಆಗುತ್ತಂತೇಳಿ ವೀಳ್ಯದೆಲೆ ಎಲ್ಲ ಹಾಕಿ ಈ ರೀತಿ ಮಾಡಿದ್ದೀನಿ. ಇದು ಶಿವರಾತ್ರಿ ಹಬ್ಬ ಆದಮೇಲೆ ಮತ್ತೆ ನಾನು ಊರಿಗೆ ಹೋಗಿದ್ದೆ, ಏನೋ ಕೆಲಸಗಳಿತ್ತು ಅಂತೇಳಿ. ಹಂಗಾಗಿ ವೀಳ್ಯದೆಲೆ ಎಲ್ಲ ಇಟ್ಟು ಜೋಡಿಸಿ ಎಲ್ಲ ಮಾಡಿದ್ದೆ. ಸೊ ಅದಾದಮೇಲೆ ಇಲ್ಲಿ ದೇವ್ರ ಪೂಜೆ ಈ ರೀತಿ ಸಿಂಪಲ್ಲಾಗಿ ಮಾಡಿದ್ದೀನಿ. ಕೃಷ್ಣ ಹಾಗೆಯೇ ಕೆಳಗಡೆ ಬುದ್ಧ ಮತ್ತು ಎಲ್ಲದಕ್ಕೂ ಹೂವುಗಳನ್ನ ಇಟ್ಟು ಮಾಮೂಲಿಯಾಗಿ ಸಿಂಪಲ್ ಪೂಜೆ ನಮ್ಮನೆ. ಹಾಗೆ ಫ್ರೆಂಡ್ಸ್, ದೇವರಿಗೆ ಸ್ವಲ್ಪ ಪ್ರಸಾದನೂ ಕೂಡ ಮಾಡಿದ್ದೆ. ತಂಬಿಟ್ಟೇನೂ ಮಾಡಲಿಲ್ಲ. ತಂಬಿಟ್ಟು ಮನೇಲಿ ಯಾರೂ ಏನು ಅಷ್ಟೊಂದು ಇಷ್ಟಪಡಲ್ಲ. ತನುನು ಏನು ಬೇಡ ಅಂದ್ಲು, ನನ್ನ ಹಸ್ಬೆಂಡು ಬೇಡ ಅಂದರು. ಹಂಗಾಗಿ ಏನು ತಂಬಿಟ್ಟು ಮಾಡಲಿಲ್ಲ. ಸ್ವಲ್ಪ ಪೊಂಗಲ್ಲು ಮತ್ತು ಹೆಸ್ರುಬೇಳೆ ಮಾಡಿ ದೇವ್ರಿಗೆ ನೈವೇದ್ಯವಾಗಿ ಇಟ್ಟೆ. ಸಂಜೆ ಸ್ವಲ್ಪ ಪಾಯಸ ಮಾಡಿದೆ, ರೈಸು ಮಾಮೂಲಿಯಾಗಿ ಮಾಡಿದೆ ಹಬ್ಬ ಥರ. ಬಟ್ ತಂಬಿಟ್ಟೊಂದು ಮಾಡಲಿಲ್ಲ. ನೆಕ್ಸ್ಟ್ ಡೇಗೆ ನಂಗೆ ಯಾಕೋ ಮಾಡಬೇಕು ಅಂತ ಅನ್ನಿಸ್ತು ಅಂತೇಳಿ ತಂಬಿಟ್ಟಿಗೆ ಅಂತಲೇ ಎಲ್ಲ ಸ್ವಲ್ಪ ಕಡಲೆ ಬೀಜ ಪೂರ್ತಿಯಾಗಿ ಹುರ್ಕೊಬಿಟ್ಟೆ. ತಂಬಿಟ್ಟು ಬೇಕಂದರೆ ಮಾಡೋಣ ಅಂತ ಅನ್ನಿಸ್ತು. ಎಲ್ಲ ಹುರ್ದು, ಕಡಲೆ ಬೀಜ ಎಲ್ಲ ಹುರಿದು ಅದನ್ನೆಲ್ಲ ಸಿಪ್ಪೆ ತೆಗೆದು ಆಮೇಲೆ ಸ್ವಲ್ಪ ಕೊಬ್ಬರಿ ಎಲ್ಲ ತುರಿದು ಎಲ್ಲ ಇಟ್ಟೆ ಮಾಡೋಣ ಅಂತ. ಮತ್ತ್ಯಾಕೋ ಊರಿಗೆ ಹೋಗಬೇಕಾಗಿತ್ತು ನೆಕ್ಸ್ಟ್ ಡೇಗೆ. ಹಂಗಾಗಿ ಮತ್ತೆ ನಾನು ಅದನ್ನು ಡ್ರಾಪ್ ಮಾಡಿದೆ. ಅಯ್ಯೋ ಬೇಡ ಬಿಡು, ಊರಿಗೆ ಹೋಗಿ ಬಂದಮೇಲೆ ಯಾವಾಗಲಾರು ಮಾಡಿದ್ರಾಯಿತು ಅಂತ ಸುಮ್ಮನೆ ಹಂಗೇ ಬಿಟ್ಟೆ. ಹಾಗೆ ನೋಡಿ ಇವಾಗೆಲ್ಲ ನಾನು ಚೆನ್ನಾಗಿ ಹುರ್ದು ಇದನ್ನು ಹಾಗೇ ಸಿಪ್ಪೆ ಎಲ್ಲ ತೆಗೆದು ಎತ್ತಿ ಡಬ್ಬಕ್ಕೆ ಹಾಕಿಟ್ಕೊಂಡ್ರೆ ಚಿತ್ರಾನ್ನಕ್ಕೆಲ್ಲ ಇವು ಈ ರೀತಿದು ಸಿಪ್ಪೆ ತೆಗ್ದಿದ್ದು ಹಾಕಿದರೆ ಚೆನ್ನಾಗಿರುತ್ತೆ. ಹಂಗಾಗಿ ಇದನ್ನೆಲ್ಲ ಡಬ್ಬಕ್ಕೆ ಈಗ ತೆಗೆದಿಟ್ಟೆ. ಅದಾದಮೇಲೆ ಫ್ರೆಂಡ್ಸ್, ತುಂಬ ದಿನದಿಂದ ತನು ಬನ್ಸ್ ಕೇಳ್ತಾಯಿದ್ಲು. ಸರಿ ಕೇಳ್ತಾ ಇದ್ದಾಳಲ್ಲ ಅಂತೇಳ್ಬಿಟ್ಟು ಅವತ್ತೇ ನೈಟು ಬನ್ಸಿಗೆ ಕಲಸಿಟ್ಟೆ, ಬೆಳಗ್ಗೆನೇ ಅವಳಿಗೆ ಮಾಡಿಕೊಡೋಣ ಅಂತೇಳಿ. ಬಾಳೆಹಣ್ಣು ಒಂದಿತ್ತು, ಹಂಗಾಗಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಈಗ ನಾನು ಬನ್ಸನ್ನು ಮಾಡ್ತಾಯಿದ್ದೀನಿ. ಒಂದು ಬಾಳೆಹಣ್ಣು ಚೆನ್ನಾಗಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನೀವು 2 ಬಾಳೆಹಣ್ಣು ತೊಗೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ. ನಾನು ಒಂದು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಮಾಮೂಲಿ ಪಚ್ಚ ಬಾಳೆಹಣ್ಣು ಬರುತ್ತಲ್ಲ, ಅದನ್ನು ತೊಗೋಬೇಕಾದ್ರೆ ಸಖತ್ತು ಚೆನ್ನಾಗಿ ಬರುತ್ತೆ ಅದಾದರೆ. ಆಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ಬಾಳೆಹಣ್ಣೆಲ್ಲ ಮೆತ್ತಗೆ ಇದು ಮಾಡ್ಕೊಂಡ್ಮೇಲೆ ಸಕ್ಕರೆ ಹಾಕಿದ್ದೀನಿ. ಚೂರೇ ಚೂರು ಉಪ್ಪನ್ನು ಕೂಡ ಹಾಕಿದ್ದೀನಿ. ಹಾಗೆ ಒಂದು ಚಿಟಿಕೆ ಸೋಡಾ, ಅಡುಗೆ ಸೋಡಾನಾರು ಹಾಕ್ಕೋಬೋದು, ಬೇಕಿಂಗ್ ಸೋಡಾನಾದರೂ ಹಾಕ್ಕೋಬೋದು, ಅದನ್ನ ಹಾಕಿದ್ದೀನಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕಿದರೆ ಸಾಕು. ಅದಾದಮೇಲೆ ಇದಕ್ಕೆ ಮೊಸರು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೋತೀನಿ. ಹುಳಿ ಮೊಸರು, ಹುಳಿ ಇದ್ದರೆ ಮೊಸರು ನೀವು ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಇದೇನು ಹುಳಿ ಇರಲಿಲ್ಲ ಮೊಸರು, ಹಂಗಾಗಿ ಒಂದು 3 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಸಾಧ್ಯವಾದಷ್ಟು ಈ ಮೊಸರಲ್ಲೇ ನಾನು ಹಿಟ್ಟನ್ನು ಹಾಕಿ ಕಲಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಂಗಾಗಿ ಒಂದು 3 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಿಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟು, ಇದಕ್ಕೆ ಎಷ್ಟು ಸೇರುತ್ತೋ ಅಷ್ಟು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಮೈದಾ ಹಿಟ್ಟು ಜಲ್ಸಿ ಇಟ್ಟಿದ್ದೆ, ಹಂಗಾಗಿ ಪೂರ್ತಿ ಏನು ಹಾಕ್ತಾಯಿಲ್ಲ ನಾನು. ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಡು ಹಾಕ್ತಾಯಿದ್ದೀನಿ. ಹಾಕಿದ್ದೀನಿ ನೋಡಿ, ಈಗ ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮೈದಾ ಹಿಟ್ಟು ಇದು ಯಾವ ಥರ ಬರಬೇಕಂದ್ರೆ ಅಂಟಂಟು ಥರ ಬರಬೇಕು, ಆ ರೀತಿ ಕಲಿಸ್ಕೋಬೇಕು. ಅಂದರೆ ನಾವು ಚಪಾತಿಗೆಲ್ಲ ಕಲಿಸ್ಕೋತೀವಲ್ಲ ಗಟ್ಟಿಯಾಗಿ, ಹಂಗೆ ಕಲಿಸ್ಕೋಬಾರ್ದು, ಅಂಟಂಟು ಥರ ಬರೋ ಥರ ಕಲಿಸ್ಕೋಬೇಕು. ಇದಕ್ಕೆ ಮೊಸರು ಜೊತೆನೇ ಜಾಸ್ತಿ ಮೊಸರಾಗ್ಬಿಡುತ್ತೆ ಅಂಥೇಳಿ ಒಂಚೂರು ನೀರು, ಮಾಡೋದೇ ಉಂಟು ತುಂಬ ಕಮ್ಮಿ ಆಗುತ್ತಲ್ಲ ಅಂತೇಳ್ಬಿಟ್ಟು ಒಂಚೂರೇ ಚೂರು ನೀರನ್ನು ಸೇರಿಸ್ಬಿಟ್ಟು ಇದಕ್ಕೆ ಇವಾಗ ಚೆನ್ನಾಗಿ ಅಂಟು ಬರೋಂಗೆ ಕಲ್ಸ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಇದಕ್ಕೆ ಮೊಸರೇ ಹಾಕ್ಬೋದಿತ್ತು, ನಾನು ನೀರನ್ನೇ ಹಾಕಿದ್ದೀನಿ. ಏನೂ ಆಗಲ್ಲ ನೀರು ಹಾಕಿದ್ರೂ. ಇವಾಗ ಹಾಕಿ ನೋಡಿ ನೀಟಾಗಿ ಈ ರೀತಿ ಅಂಟು ಬರೋಂಗೆ ಕಲ್ಸ್ಕೊತಾ ಇದ್ದೀನಿ. ಕೈಗೆ ಅಂಟು ಬೇಕು ನೋಡಿ ಈ ರೀತಿ. ತುಂಬ ಗಟ್ಟಿಯಾಗಿ ಕಲಸಿದ್ರೆ ಅದು ಚೆನ್ನಾಗಾಗಲ್ಲ, ಹಂಗಾಗಿ ಈ ರೀತಿ ಅಂಟೋ ಥರ ಕಲಿಸ್ಬೇಕು. ಅದ್ರ ಮೇಲೆ ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಸೌರ್ಬಿಟ್ಟು ಇದನ್ನು ಇಟ್ಬಿಡ್ತೀನಿ. ಒಂದು 5-6 ಅವರ್ ಇಡಬೇಕು. ನಾನು ನೈಟ್ ಇದನ್ನು ಕಲಸಿಟ್ಟೆ, ಇದು ಬೆಳಗ್ಗೆ ತನಕ ಹಾಗೆ ಇಟ್ಬಿಡ್ತೀನಿ. ಬೆಳಗ್ಗೆಗೆ ಇದು ಚೆನ್ನಾಗಾಗುತ್ತೆ, ಸಾಫ್ಟಾಗಿ ಆಗಿರುತ್ತೆ, ಚೆನ್ನಾಗಿ ಉಬ್ಕೊಂಡು ಬರುತ್ತೆ ಬನ್ಸು. ಹಂಗಾಗಿ ಇವಾಗ ಎತ್ತಿಡ್ತಾ ಇದ್ದೀನಿ. ಇವಾಗ ಓವರ್ ನೈಟ್ ಇದನ್ನು ಬಿಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಬ್ರೇಕ್ಫಾಸ್ಟಿಗೆ ಇವತ್ತು ಬನ್ಸೆ ಮಾಡಿದೆ. ನಮ್ಮಲ್ಲಿ ಟೀ ಜೊತೆ ತಿಂತೀವಿ, ನಮ್ಮೂರ ಕಡೆ ಎಲ್ಲ ಹೋಟೆಲ್ಗಳಲ್ಲೆಲ್ಲ ಸಿಗುತ್ತೆ ಟೀ ಜೊತೆ. ಮತ್ತು ಚಟ್ನಿ ಕಡೆ ಎಲ್ಲ ಜಾಸ್ತಿ ಮಂಗಳೂರು ಬನ್ಸ್ನ ಚಟ್ನಿ ಜೊತೆ ಕೊಡ್ತಾರೆ. ನನಗೆ ಟೀ ಜೊತೆ ತಿನ್ನೋದಂದರೆ ತುಂಬ ಇಷ್ಟ. ನಾನು ಊರಲ್ಲಿದ್ದಾಗ ನಿಮಗೆ ತೋರಿಸಿದ್ದೀನಿ. ಇವಾಗ ನೋಡಿ ಈ ರೀತಿ ಉಂಡೆಗಳು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪ ದಪ್ಪ ಸೈಜಲ್ಲಿ ನೋಡಿಕೊಂಡು, ಮೀಡಿಯಮ್ ಸೈಜಲ್ಲಿ ನೋಡಿಕೊಂಡು ಉಂಡೆ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ತುಂಬ ದೊಡ್ಡ ದೊಡ್ಡದಾಗಿ ಮಾಡಲ್ಲ, ಸ್ವಲ್ಪ ಸಣ್ಣದಾಗಿ ಅಂದರೆ ಪೂರಿ, ಚಿಕ್ಕ ಪೂರಿ ಥರ ಮಾಡ್ತಾಯಿದ್ದೀನಿ. ಇದನ್ನು ಲಟ್ಟಿಸ್ಕೋಬೇಕಾದ್ರೆ ಸ್ವಲ್ಪ ದಪ್ಪಗೆ ಲಟ್ಟಿಸ್ಕೋಬೇಕು, ತಿಕ್ಕಾಗಿರಬೇಕು. ತಿಕ್ಕಾಗಿದ್ರೇ ಬನ್ಸು ಚೆನ್ನಾಗಿ ಬರೋದು. ತುಂಬ ತೆಳ್ಳಗಾಗ್ಬಿಟ್ರೆ ಪೂರಿ ಥರ ಆಗುತ್ತೆ. ನೋಡಿ ಇಷ್ಟು ದಪ್ಪ ಲಟ್ಟಿಸ್ಕೊಂಡಿದ್ದೀನಿ. ಈಗ ನಾನು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆನೂ ಕೂಡ ಕಾಯ್ದಿದೆ, ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸಿದ್ದೀನಿ, ತುಂಬ ಹೆವಿಯಾಗಿ ಕಾಯಿಸಿಲ್ಲ. ಈಗ ಹಾಕಿದ ತಕ್ಷಣ ನೋಡಿ ಚೆನ್ನಾಗಿ ಈಗ ಉಬ್ಕೊಂಡು ಬರುತ್ತಿದು.
ಚೆನ್ನಾಗಿ ಉಬ್ಬಿದೆ ನೋಡಿ. ಈಗ ಎರಡೂ ಕಡೆ ನಿಧಾನ ಉರಿಯಲ್ಲೇ ಬೇಯಿಸ್ಕೋಬೇಕು. ಕಲರೆಲ್ಲ ಚೇಂಜ್ ಆಗೋ ತನಕ ನೋಡಿಕೊಂಡು ಬೇಯಿಸ್ಕೋಬೇಕು ಇದನ್ನು. ತಿನ್ನೋದಕ್ಕೆ ಸ್ವಲ್ಪ ಸಕ್ಕರೆ ಎಲ್ಲ ಹಾಕಿರ್ತೀವಲ್ವ, ಬಾಳೆಹಣ್ಣು ಫ್ಲೇವರು, ಸಕ್ಕರೆದು ಅದೆಲ್ಲ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಆದರೆ ಮೈದಾ ಹಿಟ್ಟಿನ ಪದಾರ್ಥ ಏನು ಅಷ್ಟೊಂದು ಒಳ್ಳೆಯದಲ್ಲ. ಅಪರೂಪಕ್ಕೆ ಈ ರೀತಿ ರುಚಿಯಾಗಿ ಏನಾದ್ರು ತಿನ್ನಬೇಕು ಮಕ್ಕಳು ಅಂದಾಗ ಹೊರಗಡೆ ತಂದು ಕೊಡೋದಕ್ಕಿಂತ ನಾವೇ ಮಾಡಿಕೊಡ್ಬೋದು. ಈಸಿಯಾಗಿ ಕೂಡ ಮಾಡ್ಕೋಬೋದು. ಜಾಸ್ತಿ ಏನು ಐಟಮ್ಸ್ ಬೇಕಾಗಲ್ಲ, ಮನೆಯಲ್ಲಿರೋ ಐಟಮ್ಸೇ. ಸೊ ಈಗ ನೋಡಿ ಎರಡು ಕಡೆ ಬೇಯಿಸಿದ್ದೀನಿ. ಬೇಯಿಸಾದಮೇಲೆ ಇವಾಗ ರೆಡಿ ಆಯಿತು. ಸುಮಾರು ಇಷ್ಟು ಹಿಟ್ಟಲ್ಲಿ ಒಂದು 5-6 ಏನೋ ಆಗಿತ್ತು, 6 ಬನ್ಸ್ ಆಗಿತ್ತು. ನೀಟಾಗಿ ಎಣ್ಣೆ ಎಲ್ಲ ಇಳಿಸ್ಬಿಟ್ಟು ಇವಾಗ ಮತ್ತೆ ನಾನು ಇನ್ನೊಂದು ಬನ್ಸನ್ನು ಹಾಕ್ತಾಯಿದ್ದೀನಿ. ಸೊ ವ್ಲಾಗು ಫ್ರೆಂಡ್ಸ್ ಇದು ಲೆಂತಿಯಾಗಿ ಮಾಡಲಿಲ್ಲ, ಅಂದರೆ ಹಳೆ ವಿಡಿಯೋ ಎಷ್ಟಿತ್ತು ಅಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾಳೆ ಮತ್ತೆ ನಾನು ವೀಡಿಯೋದಲ್ಲಿ ಸಿಗ್ತೀನಿ. ರೆಗ್ಯುಲರ್ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಬರ್ತೀನಿ. ಸೊ ಸಪೋರ್ಟ್ ಮಾಡಿದ ಎಲ್ರಿಗೂ ಕೂಡ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗೆಯೇ ಚಾನಲ್ನ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye, take care.